ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಮಸ್ತೆ ಎಲ್ರಿಗೂ. ತುಂಬ ಜನಕ್ಕೆ ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಕೂಡ ನಮ್ಮ ಪೂಜೆ ದೇವರಿಗೆ ತಲುಪ್ತಾ ಇಲ್ಲ, ನಾವು ಎಷ್ಟೇ ಕಷ್ಟಪಟ್ಟರೂ ಕೂಡ ನಮಗೆ ಫಲ ಸಿಗ್ತಾ ಇಲ್ಲ ಅನ್ನೋರು ವಾರಾಹಿ ಅಮ್ಮನವರ ಒಂದು ಪವಾಡದ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಇದಕ್ಕೆ ಯಾವುದೇ ಸ್ನಾನ, ಪೂಜೆ, ಪುನಸ್ಕಾರ ಅಂತ ಏನಿಲ್ಲ. ನೀವು ಎಲ್ಲಿ ಮಲಗಿರ್ತೀರ ಅದೇ ಸ್ಥಳದಲ್ಲಿ ಎದ್ದು ಹೇಳುವಂಥ ಮಂತ್ರ ಇದಾಗಿರುತ್ತೆ. ಈ ಒಂದು ಮಂತ್ರವನ್ನು ನೀವು ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ನೀವು ಎಲ್ಲಿ ಮಲಗಿರ್ತೀರ ಅದೇ ಒಂದು ಸ್ಥಳದಲ್ಲಿ ಎದ್ದು ಅಮ್ಮನವರ ಒಂದು ಫೋಟೋ ಇದ್ದರೆ ಆ ಫೋಟೋ ಮುಂದೆ ಕೂತು ಈ ಒಂದು ಮಂತ್ರವನ್ನು ಹೇಳ್ಬೋದು. ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ ಅನ್ನೋರು ನೀವು ಯಾವ ಜಾಗದಲ್ಲಿ ಮಲಗಿರ್ತೀರ ನೋಡಿ, ಅದೇ ಜಾಗದಲ್ಲಿ ಎದ್ದು ಪೂರ್ವದ ಕಡೆ ಮುಖವನ್ನು ಮಾಡಿ ಈ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಸ್ವಲ್ಪ ಮಡಿಯಿಂದ ಇರಬೇಕು. ಅಂದರೆ ನಾನ್ ವೆಜ್ ತಿಂದ ದಿನ ಈ ಒಂದು ಮಂತ್ರವನ್ನು ಹೇಳುವಾಗಿಲ್ಲ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆ ಅಂತ ಏನು ಮಾಡ್ದೇ ಡೈರೆಕ್ಟಾಗಿ ಈ ಒಂದು ಮಂತ್ರವನ್ನು ಹೇಳ್ಬೋದು. ಅದಕ್ಕಾಗಿ ನೀವು ನೈಟ್ ನಾನ್ ವೆಜ್ಜನ್ನು ತಿಂದಿರಬಾರ್ದು. ಹಾಗೆ ನೀವು ಪೀರಿಯಡ್ಸ್ ಟೈಮಲ್ಲೂ ಕೂಡ ಈ ಒಂದು ಮಂತ್ರವನ್ನು ಹೇಳೋ ಹಾಗಿಲ್ಲ. ಸ್ವಲ್ಪ ಮಡಿಯಿಂದ ಇದ್ದರೆ ಈ ಒಂದು ಮಂತ್ರವನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಒಂದು ಮಂತ್ರವನ್ನು ಹೇಳ್ಬೋದು. ನಿಮಗೆ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಎಷ್ಟೇ ಆದರೂ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಈ ಒಂದು ಮಂತ್ರವನ್ನು ಹೇಳ್ಬೋದು. ಈ ಒಂದು ಮಂತ್ರವನ್ನು ನೀವು ಮೂರು ದಿನ ಕಂಟಿನ್ಯೂಸ್ ಆಗಿ ಹೇಳ್ತಾ ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಪವಾಡದ ರೂಪದಲ್ಲಿ ನಿಮ್ಮ ಒಂದು ಕೋರಿಕೆ ಅನ್ನೋದು ಈಡೇರುತ್ತೆ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಆ ಕೋರಿಕೆ ಈಡೇರ್ತಾ ಇಲ್ಲ ಅನ್ನೋರು ಈ ಒಂದು ಮಂತ್ರವನ್ನು, ಒಂದು ಅಮ್ಮನವರ ಒಂದು ಧ್ಯಾನವನ್ನು ಮಾಡಿ ನೀವು ಮನಸಾರ ಅಮ್ಮನವರನ್ನು ಭಕ್ತಿಯಿಂದ, ಅಮ್ಮ ನನಗೆ ತುಂಬ ಕಷ್ಟ ಇದೆ, ದಯವಿಟ್ಟು ಸಹಾಯ ಮಾಡಿ ಅಮ್ಮ, ನನ್ನ ಕೋರಿಕೆನ ಈಡೇರಿಸು ಅಮ್ಮ ಅಂತ ಬೇಡಿಕೊಂಡು ಮೂರು ದಿನ ಈ ಒಂದು ಮಂತ್ರವನ್ನು ಹೇಳ್ತಾ ಬಂದರೆ ಖಂಡಿತ ನಿಮ್ಮ ಒಂದು ಜೀವನದಲ್ಲಿ ಪವಾಡವೇ ನಡೆಯುತ್ತೆ. ಈಗ ಆ ಮಂತ್ರವನ್ನು ಹೇಳ್ಬಿಡ್ತೀನಿ ನೋಡಿ. ಓಂ ಶ್ರೀ ನರ್ಪವೇ ನಮೋ ನಮಃ. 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 ಈ ರೀತಿಯಾಗಿ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ, ಒಂಬತ್ತು ಬಾರಿ ಈ ರೀತಿ ನಿಮ್ಮ ಒಂದು ಮಂತ್ರವನ್ನು ಹೇಳ್ತಾ ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಪವಾಡವೇ ನಡೆಯುತ್ತೆ. ಪ್ರಯತ್ನ ಮಾಡಿ ನೋಡಿ. ಇದನ್ನು ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಮಾಡಬೇಕಾಗುತ್ತೆ. ಮೊದಲನೇದಾಗಿ ನಂಬಿಕೆ ಇಟ್ಟು ಈ ಒಂದು ಕೆಲಸವನ್ನು, ಈ ಒಂದು ಮಂತ್ರವನ್ನು ಹೇಳಿ ಖಂಡಿತ ನಿಮ್ಮ ಜೀವನದಲ್ಲೂ ಕೂಡ ಒಂದು ಒಳ್ಳೆಯ ಸಮಯ ಅನ್ನೋದು ಬಂದೇ ಬರುತ್ತೆ. ಈ ಥರ ವಿಡಿಯೋಸ್ಗಳಿಗಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದೇ ರೀತಿ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು.